ರೀತಿ ಕಾರ್ಯಕ್ರಮಗಳನ್ನ ಒಂಬತ್ತು ವರ್ಷದಿಂದ ಸಾವಿರಾರು ಜನ ಈಗ ಸ್ಟಾರ್ಟ್ ಆಯ್ತು ಅಂದ್ರೆ ಸಂಜೆವರೆಗೂ ಈ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಸಾವಿರಾರು ಜನ ಈ ಕಾರ್ಯಕ್ರಮ ಭಾಗವಹಿಸುತ್ತೌದು. ಮತ್ತೆ ಕಿಟ್ಟಿ ಅವನ ಮಗನ ಜ್ಞಾಪನಾರ್ಥಕವಾಗಿ ಒಂದಲ್ಲ ಒಂದು ರೀತಿ ದಾನ ಧರ್ಮಗಳನ್ನ ಮಾಡಿಕೊಂಡು ಬರ್ತಾ ಇರೋದು ಒಂಬತ್ತು ವರ್ಷದಿಂದ ಕೂಡ. ಹೋದ ವರ್ಷ ಕೂಡ ನೆನಪು ಮಾಡ್ಕೊಬೇಕು ನಾವು, ದಿನೇಶ್ ಗುಂಡೂರಾವ್ ಅವರು ಈ ಕಾರ್ಯಕ್ರಮ ಭಾಗವಹಿಸಿದ್ರು. ನಾಲ್ಕು ಆಂಬುಲೆನ್ಸ್ಗಳನ್ನ ತಾಲೂಕಲ್ಲಿ ಅನುಕೂಲ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕಾಗ್ತದೆ. ಮತ್ತೆ ಈ ವರ್ಷ ಕೂಡ ಅಷ್ಟೇ, ಮೊದಲ ವರ್ಷ ಅಂಗನವಾಡಿ ನಮ್ಮ ತಾಲೂಕಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದ್ವು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ಸಹಕಾರ ಕೊಟ್ಟಿದ್ದು ಕೂಡ ಅದು ನೆನಪು ಮಾಡ್ಕೊಬೇಕಾಗ್ತದೆ. ಒಂಬತ್ತು ವರ್ಷದಿಂದ ಒಂದಲ್ಲ ಒಂದು ರೀತಿ ಕಾರ್ಯಕ್ರಮಗಳನ್ನ ಅವನ ಮಗನ ಜ್ಞಾಪನಾರ್ಥಕವಾಗಿ ಮಾಡಂತವ್ದು. ಸಾಮಾನ್ಯವಾಗಿ ತಂದೆ ತಾಯಿಗಳಿಗೆ ಈ ತರ ಆದಾಗ ಕಷ್ಟ. ಅವರು ಶ್ರೀಮತಿಯವರು ಇವತ್ತು ಕೂಡ ಒಂಬತ್ತು ವರ್ಷದಿಂದ ಈ ಕಾರ್ಯಕ್ರಮ ಮಾಡಿದ್ರು ಕೂಡ ಈ ವೇದಿಕೆಗೆ ಬರಲ್ಲ. ಅಮ್ಮ ಪಾಪ ವೇದಿಕೆಗೆ ಬರೋದೇ ಇಲ್ಲ, ಮನೆ ಬಿಟ್ಟು ಆಸೆ ಕೂಡ ಬರಲ್ಲ. ಒಬ್ಬೇ ಮಗ, ಮತ್ತೆ ಮಕ್ಕಳೇ ಇಲ್ಲ ಅವ್ರಿಗೆ. ಆದ್ರೂ ಸಹಿತ ಇಂಥ ಒಂದು ಕಾರ್ಯಕ್ರಮ ಅವನ ಜ್ಞಾಪಕಕ್ಕಾಗಿ ಇಂಥ ಒಂದು ಕಾರ್ಯಕ್ರಮಗಳು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾನೆ. ಅದೇ ರೀತಿ ಈ ವರ್ಷ ಒಂಬತ್ತನೇ ವರ್ಷ ಕಾರ್ಯಕ್ರಮ ಮಾಡಬೇಕು. ನಾನು ಬೆಳಗಾಮಲ್ಲಿ ಅಧಿವೇಶನದಲ್ಲಿ ಇದ್ದ ಬಂದ ಅಣ್ಣ ರಾಮಲಿಂಗಾರೆಡ್ಡಿ ಅವರನ್ನು ಕರ್ಸ್ಬೇಕಣ್ಣ ಅಂತಂದ. ನನಗೆ ರಾಮಲಿಂಗಾರೆಡ್ಡಿ ಅವ್ರನ್ನ ಕರ್ಸೋದು ತುಂಬಾ ಈಸಿ. ನನಗೆ ಬೇರೆ ಮಂತ್ರಿಗಳ ಹತ್ರ ಹೋಗ್ಬೇಕಾದ್ರೂ ಟೈಮ್ ತಗೊಬೇಕು, ಮಾತಾಡ್ಬೇಕು, ಸ್ಟ್ಯಾಂಡರ್ಡ್ ಆಗಿ ಹೋಗ್ಬೇಕು. ನಾವು ಅವರು ಸ್ಟ್ಯಾಂಡರ್ಡ್ ಇರ್ತಾರೆ, ನಾವು ಸ್ಟ್ಯಾಂಡರ್ಡ್ ಆಗಿ ಹೋಗ್ಬೇಕು. ಸಿಗ್ತಾರೋ ಬಿಡ್ತಾರೋ. ಆದ್ರೆ ರಾಮಲಿಂಗಾರೆಡ್ಡಿ ಅನ್ನೋ ತಕ್ಕ ಹೋದ್ರೆ ಸ್ಟ್ಯಾಂಡರ್ಡು ಇಲ್ಲ, ಸಿಕ್ಕಲ್ಲ ಅಂತನೂ ಇಲ್ಲ. ಯಾರನ್ನ ಫೋನ್ ಮಾಡ್ಲಿ, ಎಷ್ಟೊತ್ತಂಗನ ಫೋನ್ ಮಾಡ್ಲಿ, ಏನಪ್ಪ ನಂಜೇಗೌಡ ಅಂತಾರೆ. ಅಂತ ಒಬ್ಬ ಮಂತ್ರಿಗಳನ್ನ, ನಾಯಕರನ್ನ ನಮ್ಮ ಕಾಂಗ್ರೆಸ್ ಪಾರ್ಟಿ ಪಡೆದಿರೋದೇ ಒಂದು ಪುಣ್ಯ. ನಾನು ಅದಕ್ಕೆ ಖುಷಿಯಾಗಿ ಕಿಟ್ಟಿ ಅವರು ಕೇಳಿದ ತಕ್ಷಣ ಕೈ ಮಾತಾಡ ಬಾರ ಕರ್ಕೊಂಬರ್ತೀನಿ ಅಂತೇಳಿ ಒಂದು ಮಾತನ್ನ ಕೇಳಿದಣ. ಈ ತರ ಒಂದು ಕಾರ್ಯಕ್ರಮವನ್ನ ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾವನೆ, ನೀವು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ಬೇಕು ಅಂತ ಆಸೆ ಪಟ್ಟವನ ಅಂದ್ರೆ, ಇಲ್ಲ ನಾನು ಬರ್ತೀನಿ ನಂಜೇಗೌಡ್ರೆ, ಒಳ್ಳೆ ಕಾರ್ಯಕ್ರಮ ಅಂತಂದ್ರು. ಸುಮಾರು ಕಾರ್ಯಕ್ರಮ ಇದೆ ಅವರು. ಈಗ ಇಲ್ಲಿಂದ ಹೊರಟ್ರೆ ಒಂದು ಅರ್ಜೆಂಟ್ ಹೋಗ್ಬೇಕು, ಇನ್ನೊಂದು ಕಾರ್ಯಕ್ರಮದಲ್ಲಿ ಮುಗಿಸ್ಕೊಂಡು ಕ್ಯಾಬಿನೆಟ್ ಇದೆ, ಬರ್ಲೇಬೇಕು ಅನ್ನೋದಕ್ಕೆ ಅವ್ರು ಬಂದಿದ್ದಾರೆ. ಬರಬೇಕಾದ್ರೆ ನಾನು ತೊರ್ನಳ್ಳಿ ಜಾತ್ರೆ ಕೂಡ ತೋರ್ಸ್ಕೊಂಡ್ ಬಂದ್ಬಿಟ್ಟೆ. ತೊರ್ನಳ್ಳಿ ತೊರ್ನಳ್ಳಿ ಜಾತ್ರೆ ಅವ್ರು ಟಿ ಪಿನಲ್ಲಿ ಇರ್ಲಿಲ್ಲ, ಪ್ರೋಗ್ರಾಮ್ ಅಲ್ಲಿ ಇರ್ಲಿಲ್ಲ. ಆದ್ರೆ ಅಲ್ಲಿನ ನಮ್ಮ ತಹಸೀಲ್ದಾರರು ಮತ್ತೆ ಅಲ್ಲಿನ ಮುಖಂಡರುಗಳು, ಸರ್ ಏನಾದ್ರೂ ಮಾಡಿ ಕರ್ಕೊಂಡ್ ಬರ್ಬೇಕು ಅಂತ. ನಾನ್ ಮೊನ್ನೆ ಕೇಳಿದ್ರೆ ಇಲ್ಲ ನಂಜೇಗೌಡ್ರೆ ಆಗಲ್ಲಪ್ಪ, ನಾನು ಇದು ಒಂದು ಕಾರ್ಯಕ್ರಮಕ್ಕೆ ಬಂದು ಹೋಗ್ತೀನಿ ಅಂದ್ರೆ ನಾನೇನ್ ಮಾಡಿ ನೈಸ್ ಮಾಡಿ ರೂಟ್ ರೋಡ್ ತಪ್ಪಿಸ್ಬಿಟ್ಟೆ. ಹೊಸಕೋಟೆಯಿಂದ ಮಾಲೂರು ಬರೋ ರೋಡ್ ತಪ್ಪಿಸ್ಬಿಟ್ಟು ನಾನು ಲೊಕೇಶನ್ ಈ ರೋಡ್ ಕೊಟ್ಬಿಟ್ಟೆ.
ಸಿಕ್ನಳ್ಳಿ ಮೇಲೆ, ತೊರ್ನಳ್ಳಿ ಮೇಲೆ ಮಾಲೂರಿಗೆ. ಅಲ್ಲಿ ನಾನೇನ್ ಮಾಡಿದೆ, ಬಾರ್ಡರ್ ಅಲ್ಲಿ ಕಾತ್ಕೊಂಡು ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಒಂದು ಮಂಗಳಾರತಿ ತಗೊಂಡು ಹೋಗೋಣ ಬಾಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಒಂದು ಕಾಂಕ್ರೀಟ್ ರೋಡ್ ಉದ್ಘಾಟನೆ ಮಾಡಿಸ್ಬಿಟ್ಟೆ. ಮತ್ತೆ ಒಂದು ಇ ಒ ಆಫೀಸು, ಅಲ್ಲಿ ದೇವಸ್ಥಾನದ ಇ ಒ ಆಫೀಸ್ ಕೂಡ ಉದ್ಘಾಟನೆ ಮಾಡಿಸ್ಬಿಟ್ಟೆ. ಅದ್ರ ಜೊತೆಗೆ ಏನು ತೊರ್ನಳ್ಳಿ ಜಮೀನಿದೆ, ಐವತ್ತು ಎಕರೆ ಜಮೀನಿದೆ ಅದು. ಆ ದೇವಸ್ಥಾನದ ಹೆಸರಲ್ಲಿ ಐದು ಎಕರೆ ಇದೆ, ಉಳಿಕೆ ಐವತ್ತು ಎಕರೆ ಜಾಗ ಇದೆ. ತಹಸೀಲ್ದಾರಿಗೆ ಅರ್ಜೆಂಟ್ ಸರ್ವೆ ಮಾಡಿ ಒಂದು ಬೌಂಡ್ರಿ ಫಿಕ್ಸ್ ಮಾಡಮ್ಮ, ಟೋಟಲ್ ಕಾಂಪೌಂಡ್ಗೆ ದೇವಸ್ಥಾನ ಅಭಿವೃದ್ಧಿಗೆ ದುಡ್ಡು ಕೂಡ ಕೊಡ್ತೀನಿ ಅಂತೇಳಿ ಹೇಳಿಸ್ಬಿಟ್ಟೆ. ಹೌದಾ? ಇದೇ ನಮಗ್ ಪ್ಲಾನು. ಇಲ್ಲ ಸಕ್ಸಸ್ ಆಗ್ತಾ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಮಾಲೂರು ತಾಲೂಕ್ ಬಸ್ ಸ್ಟ್ಯಾಂಡು ಬರ್ತಾ ಇರ್ಲಿಲ್ಲ ಇಪ್ಪತ್ತೊಂದುವರೆ ಕೋಟಿಯಲ್ಲಿ, ನಲವತ್ತೈದು ಕೋಟಿಯಲ್ಲಿ ಹಾಸ್ಪಿಟ್ಲು ಬರ್ತಾ ಇರ್ಲಿಲ್ಲ, ನಲವತ್ತೈದು ಕೋಟಿಯಲ್ಲಿ ನಮ್ಮ ಕೆರೆ ಕೂಡ ಬರ್ತಾ ಇರ್ಲಿಲ್ಲ, ಮತ್ತೆ ಮೂರುವರೆ ಕಿಲೋಮೀಟರ್ ಫ್ಲೇವರು ಬರ್ತಾ ಇರ್ಲಿಲ್ಲ, ಫೋರ್ ಲೈನು ಬರ್ತಾ ಇರ್ಲಿಲ್ಲ. ಮತ್ತೆ ರಥ ಬೀದಿ ಚಿಕ್ಕ ತಿರುಪತಿನಲ್ಲಿ ಅಣ್ಣನೇ ಕರ್ಕೊಂಡ್ಬಂದು ಗುದ್ಲಿ ಪೂಜೆ ಮಾಡ್ಬಿಟ್ಟು ರಥ ಬೀದಿ ಕೂಡ ಆಗ್ತಾ ಇರ್ಲಿಲ್ಲ. ನಾವ್ ಹಿಂಗೆ ಏನಾದ್ರೂ ತಾಲೂಕಲ್ಲಿ ಆಗ್ಬೇಕು ಅಂದ್ರೆ ಎಲ್ಲಿ ಆಗ್ತದೆ ಅಂತ ಹುಡ್ಕಂತೀನಿ ನಾನು. ಆದ ಕಡೆ ಹೋಗಲ್ಲ, ಆಗೋ ಕಡೆ ಬಿಡಲ್ಲ, ಏನೋ ಮಾಡಿ ನೈಸ್ ಮಾಡಿ ಗೌರವವಾಗಿ ತಗೊಂಡ್ಬಿಡೋದು ಅಂತ. ಅಂತವು ಇವತ್ತು ಅಣ್ಣನ ಕರ್ಕೊಂಡ್ಬಂದು ಇಷ್ಟೆಲ್ಲ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರು. ಸುಮಾರು ಕಾರ್ಯಕ್ರಮ ಆಯ್ತು ಇವತ್ತು ಮಾಲೂರಲ್ಲಿ. ತೊರ್ನೆಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ರಾಜು ನಗರ ಟಿಪಿನಲ್ಲಿ ಇಲ್ಲ, ನಮ್ಮ ಜಾಕಿ ವಾರ್ಡು ಅಲ್ಲಿ ಕೂಡ ಒಂದು ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿಸ್ಬಿಟ್ಟೆ. ಆಮೇಲೆ ಅಲ್ಲಿಂದ ಲಿಂಗಾಪುರ ಆರ್ ಒ ಪ್ಲಾಂಟ್ ಉದ್ಘಾಟನೆ ಅವ್ರ ಟಿಪಿನಲ್ಲಿ ಇಲ್ಲ, ಅದು ಕೂಡ ಉದ್ಘಾಟನೆ ಮಾಡಿಸ್ಬಿಟ್ಟೆ. ಮತ್ತೆ ಇವತ್ತು ಈ ಕಾರ್ಯಕ್ರಮ ಕೂಡ ಕರ್ಕೊಂಡ್ ಬಂದಿದ್ದೇನೆ. ಅಂತ ಒಬ್ಬ ನಾಯಕರು ವಿಶೇಷವಾಗಿ ಈ ಕಾರ್ಯಕ್ರಮದ ಭಾಗವಹಿಸಿದ್ದು ನಮ್ಮೆಲ್ಲರ ಅದೃಷ್ಟ. ಇನ್ನು ಆದಷ್ಟು ಬೇಗನೆ ಇನ್ನೊಂದೆಲ್ಲ ಒಂದು ತಿಂಗಳ ಒಳಗಡೆ ಮುಖ್ಯಮಂತ್ರಿಗಳು ಡೇಟ್ ಕೊಡ್ತಾರೆ. ಆ ಡೇಟ್ ಅಲ್ಲಿ ಅವ್ರು ಬರ್ಲೇಬೇಕು. ಅವ್ರದೇ ಬಸ್ ಸ್ಟ್ಯಾಂಡ್ ಇಪ್ಪತ್ತೊಂದುವರೆ ಕೋಟಿ, ಎರಡೂವರೆ ಸಾವಿರ ಕೋಟಿ ಮಾಲೂರು ತಾಲೂಕಿಗೆ ಟೋಟಲ್. ಅವಾಗಲೇ ಹೇಳ್ದಂಗೆ ಏನೇನು ಪ್ರೋಗ್ರಾಮ್ಸ್ ಇತ್ತು, ಎರಡೂವರೆ ಸಾವಿರ ಕೋಟಿನ ಗುದ್ದಲಿ ಪೂಜೆ ಮತ್ತೆ ಸುಮಾರು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕೂಡ ಬಂದು ಭಾಗವಹಿಸ್ತಾರೆ. ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮ ಬರೋದೇ ಬೇರೆ, ಆದ್ರೆ ಇದೊಂದು ಸಾಮಾನ್ಯದ ಒಂದು ಕಾರ್ಯಕ್ರಮ, ಅದ್ರಲ್ಲಿ ಕೂಡ ಭಾಗವಹಿಸೋದು ತುಂಬಾ ದೊಡ್ಡ ಸ್ಕೀ ಇರ್ಬೇಕು, ದೊಡ್ಡ ತರ ಇರ್ಬೇಕು ಅಂತ ಒಬ್ಬ ನಾಯಕರು ನಮ್ಮ ರಾಮಲಿಂಗಾರೆಡ್ಡಿನವರು, ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವರ ಆಶೀರ್ವಾದ ಕೂಡ ಕಿಟ್ಟಿ ಮತ್ತೆ ಅವರ ಶ್ರೀಮತಿಯವರಿಗೆ ಇರ್ತದೆ. ಮತ್ತೆ ನಾವೆಲ್ಲರೂ ಕೂಡ ಅಷ್ಟೇ, ಅವನು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ನಾವು ಕೂಡ ಅವನಿಗೆ ಧೈರ್ಯ ತುಂಬಂತ ಕೆಲಸ ನಾವು ಕೂಡ ತಾಲೂಕಲ್ಲಿ ಎಲ್ಲರೂ ಕೂಡ ಮಾಡ್ತಾ ಇದೀವಿ. ಮಗ ಕಳ್ಕೊಂಡ್ರು ಕೂಡ ಆ ಫೀಲ್ ಇಲ್ಲದೆ ಅವನ್ನೆಲ್ಲ ತಾಲೂಕಿನ ಜನತೆಯ ಸೇವೆ ಮಾಡ್ಕೊಂಡು ಆ ಮಕ್ಕಳ ಪ್ರೀತಿ, ಆ ಜನರ ಸೇವೆಯಲ್ಲಿ ತೃಪ್ತಿ ಪಡ್ತಾ ಇದ್ದಾನೆ. ನಾನು ನೋಡ್ತಾ ಇದ್ದೀನಿ, ನಾನು ಸುಮಾರು ಕಾರ್ಯಕ್ರಮ ನೋಡ್ತೀನಿ, ದಾನ ಧರ್ಮ ಮಾಡೋದು ಕೂಡ ನೋಡ್ತೀನಿ. ಮನುಷ್ಯನಿಗೆ ದುಡ್ಡು ಸಂಪಾದನೆ ಮಾಡೋದು ಆಸೆ ಇರ್ತದೆ, ದುಡ್ಡು ಸಂಪಾದನೆ ಕೂಡ ಮಾಡ್ತಾರೆ. ಆದ್ರೆ ದಾನ ಧರ್ಮ ಮಾಡೋದು ಕಷ್ಟದಲ್ಲಿರೋರಿಗೆ ಸಪೋರ್ಟ್ ಮಾಡೋ ಬುದ್ಧಿ ಕೊಡಲ್ಲ ದೇವರು. ಆದ್ರೆ ದೇವರು ಕಿಟ್ಟಿಗೆ ಆ ಒಂದು ಇದು ಕೊಟ್ಟಿದ್ದಾನೆ. ಅದರಿಂದ ಮುಂದಿನ ದಿನಗಳಲ್ಲಿ ಕೂಡ ಆ ನೋವನ್ನ ಭರಿಸುವಂತ ಶಕ್ತಿ ನಮ್ಮ ಕಿಟ್ಟಿಗೆ ಕೊಡ್ಲಿ. ಮತ್ತೆ ಎಲ್ಲ ನಾಯಕರುಗಳು, ರಾಮಲಿಂಗಾರೆಡ್ಡಿ ನಾಯಕರುಗಳು, ನಾವು ಎಲ್ಲರೂ ಕೂಡ ಅವನ ಜೊತೆಲಿ ಇರ್ತೀವಿ. ವಿಶೇಷವಾಗಿ ಅವನನ್ನ ಗುರುತಿಸಿ ಒಳ್ಳೆ ಗುಣ, ಒಳ್ಳೆ ನಡತೆ, ಒಂದು ಸಾರ್ವಜನಿಕರ ಮಧ್ಯದಲ್ಲಿ ತುಂಬಾ ಚೆನ್ನಾಗಿ ಬೆರಿತಾನೆ ಅಂತೇಳಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಕೂಡ ಅವನ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕೂಡ ಮಾಡಿದ. ಜನರ ಜೊತೆಲಿ ಚೆನ್ನಾಗಿರ್ತಾನೆ, ಪಕ್ಷಕ್ಕೆ ಲಾಭ ಆಗ್ತದೆ, ಪಕ್ಷ ಕಟ್ಟಂತ ಕೆಲಸ ಮಾಡ್ತಾನೆ ಅಂತ ನಂಬಿಕೆ ಇಟ್ಕೊಂಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಅವನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಅವನ್ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ವಿಶೇಷವಾಗಿ ಅಣ್ಣವರು ಅರ್ಜೆಂಟು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇರೋದ್ರಿಂದ ಇನ್ನೂ ಸುಮಾರು ಜನ ಮಾತಾಡೋ ರೀತಿ ಬೇಡ. ಅಣ್ಣವರು ಮಾತಾಡಿದಾದ್ಮೇಲೆ ಇವತ್ತೇನು ಎರಡು ಸಾವಿರ ಇವತ್ತು ಬೈಕ್ ಸವಾರಿಗಳು ಸವಾರಿ ಮಾಡೋ ಬೈಕ್ ಸವಾರಿಗಳಿಗೆ ಎಲಿಮೆಂಟ್ ಕೊಡಂತವ್ರು. ಯಾಕಂದ್ರೆ ಮಗ ಬೈಕಲ್ಲೇ ಆಕ್ಸಿಡೆಂಟ್ ಆಗಿ ಡೆತ್ ಆದಂತವ್ರು. ಪಾಪ ನಮ್ಮ ನಿಖಿಲ್ ಎಸ್ ಪಿ ಅವರು ನಿನ್ನೆ ತಾನೇ ಟ್ರಾನ್ಸ್ಫರ್ ಆಯಿತು. ಅವ್ರದೇ ಈ ಕಾರ್ಯಕ್ರಮ ಫಸ್ಟ್ ಜಿಲ್ಲೆಯಲ್ಲಿ ಒಂದು ಆಂದೋಲನ ಮಾಡಿಕೊಂಡ್ರು. ಏನು ಆಕ್ಸಿಡೆಂಟ್ಸ್ ಎಷ್ಟು ಆಗ್ತಾ ಇದೆ, ಅದರಲ್ಲಿ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಎಷ್ಟು ಸಾಯ್ತಾ ಇದ್ದಾರೆ, ಅದ್ರ ರಿಪೋರ್ಟ್ ನೋಡಿದಾಗ ತುಂಬಾ ಹೆಚ್ಚಿಗೆ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಆಗ್ತಾ ಇತ್ತು. ಕಡ್ಡಾಯವಾಗಿ ಲಿಮಿಟ್ ಹಾಕಿದ್ರೆ ಸ್ವಲ್ಪ ಪ್ರಾಣ ಉಳಿಸ್ಬೋದು ಅಂತೇಳಿ ನಿಖಿಲ್ ಅವರು ಎಸ್ ಪಿ ಅವರು ಇಲ್ಲ ಇವತ್ತು. ನಮ್ಮ ನಿನ್ನೆ ತಾನೇ ರಿಲೀವ್ ಆಗಿದ್ದಾರೆ. ಆದ್ರೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅದನ್ನ ಎಸ್ ಪಿ ಕಿಟ್ಟಿನ ಕರೆಸಿ ನೋಡಿ ನಿಮ್ಮಂತವರೆಲ್ಲ ಸಹಕಾರ ಕೊಡಬೇಕು ಅನ್ನೋದಕ್ಕೆ ಇವತ್ತೊಂದು ಎರಡು ಸಾವಿರ ಇವತ್ತು ಎಲಿಮೆಂಟ್ಸ್ ಕೊಡುವಂತದ್ದು ಈ ಕಾರ್ಯಕ್ರಮದಲ್ಲಿ. ಆ ಜೊತೆಗೆ ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು ವರ್ಷ ವರ್ಷ ಕೂಡ ಆಶಾ ಕಾರ್ಯಕರ್ತರು ಹೆಣ್ಣು ಮಕ್ಕಳನ್ನ ಕರೆಸಿ ಅವ್ರಿಗೂ ಕೂಡ ಒಂದು ಅಷ್ಟೇ ಕುಂಕುಮ ಮತ್ತೆ ಸೀರೆ ಕುಪ್ಸ ಕೊಡೋದು ಕೂಡ ಮೊದಲಿಂದ ಕೂಡ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದಾನೆ. ನೀವೆಲ್ಲ ಈ ಕಾರ್ಯಕ್ರಮಗಳನ್ನ ಮುಂದುವರ್ಸಿ. ಅಣ್ಣ ಮಾತಾಡಿದಾದ್ಮೇಲೆ ಅಣ್ಣನ ಕರ್ಕೊಂಡು ನಾನು ಕೂಡ ಅವ್ರನ್ನ ಕಳಿಸ್ಕೊಡಕ್ ಹೋಗ್ತೀನಿ. ಕಾರ್ಯಕ್ರಮ ಮುಂದುವರ್ಸ್ಕೊಡ್ರಿ. ನಮಸ್ಕಾರ.